ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ನಾನು ಮಾವಿನಕಾಯಿ ರಸಂ ರೀ ಅಥವಾ ಮಾವಿನಕಾಯಿ ತಿಳಿಸಾರು ಅಂತನ ಕರಿಬೋದು ರೀ. ಯಾವ ಥರ ಮಾಡ್ತೇನೆ ಅಂತೇಳಿ ನಿಮಗೆ ಕೂಡ ತೋರಿಸ್ಕೊಡ್ತೇನೆ ರೀ. ಹಂಗೆ ಏನಾದರೂ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ, ನಾನು ಈಗ ಹೆಂಗೆ ಮಾಡೇನಂತ ತೋರಿಸ್ತೇನೆ ರೀ. ಇವಾಗ ನೋಡ್ರಿ, ಒಂದು ಮಾವಿನಕಾಯಿ ತೊಗೊಂಡೇನಿ. ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಈಗ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತೇನಿ. ನೀವು ಆ ಮೇಲ್ಗಡೆದ ಸಿಪ್ಪೆ ಬೇಕಾದರೂ ಕೂಡ ತಕ್ಕೋಬೋದ್ರಿ. ನಾನು ಇಲ್ಲಿ ಸಿಪ್ಪೆ ತೆಗಿತಾ ಇಲ್ಲ. ಆಮೇಲೆ ನೋಡ್ರಿ, ಒಂದು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟೇನಿ ರೀ. ಅದಕ್ಕಿಲ್ಲಿ ನಾನು ಎರಡು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಾಕತ್ತೀನಿ ರೀ. ಈ ರಸಮ್ ರೀ ಯಾರಿಗೆಲ್ಲ ಹುಳಿ ಭಾಳ ಇಷ್ಟ ನೋಡ್ರಿ, ಅವ್ರ ಮಾಡ್ಕೊಂಡ ಅನ್ನ ಸಾಂಬಾರು ತಿನ್ರಿ, ಭಾಳ ಮಸ್ತಾಗಿರ್ತೈತ್ರಿ. ಮತ್ತು ಜಾಸ್ತಿ ಕೂಡ ಟೈಮ್ ಕೂಡ ತೊಗೊಂಗಿಲ್ರಿ. ಈ ಹೆಂಗಾರು ಮಾವಿನಕಾಯಿ ಸೀಸನ್ ಐತಿ, ಟ್ರೈ ಮಾಡಿ ನೋಡ್ರಿ. ಈಗ ನೋಡ್ರಿ, ನಾನು ಸಿಪ್ಪೆ ತೆಗ್ದಿಲ್ಲ, ನೀವು ಸಿಪ್ಪೆ ಬೇಕಾದ್ರೆ ತಕ್ಕೋಬೋದ್ರಿ. ಇದನ್ನು ನಾನೀಗ ಈ ನೀರ ಏನು ಕುದಿಯಾಕೆ ಬಂದವ್ರಲೆ ಅದ್ರೊಳಗೆ ಹಾಕಾಕತ್ತೀನಿ. ಇದೇನಾಗ್ಬೇಕು ಇವಾಗ ಚೆನ್ನಾಗಿ ಕುದಿಬೇಕ್ರಿ. ಇದಕ್ಕೆ ನೋಡ್ರಿ, ನಿಮ್ಗೆ ಖಾರ ಎಷ್ಟು ಬೇಕಿರಲ್ಲ ಅಷ್ಟು ನೋಡ್ಕೊಂಡು ಹಾಕ್ರಿ. ನಾನು ಒಂದು ಎರಡು ರೀ ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ. ಆಮೇಲೆ ಇದಕ್ಕೆ ರೀ ಒಂದು ಸ್ವಲ್ಪ ರೀ ಅರ್ಶಿಣ ಪುಡಿ, ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕಾಕತ್ತೇನಿ. ಆಮೇಲೆ ಒಂದು ಸ್ವಲ್ಪ ರೀ ಉಪ್ಪು ರೀ, ಒಂದು ಜರ ಕುದಿಯೋ ಸಂಬಂಧ ಅಂದ್ರೆ ಬೇಗ ಉಪ್ಪು ಹಾಕಿತ್ತಂದ್ರೆ ಬೇಗ ಕುದಿತೈತ್ರಿ. ಅದಕ್ಕೆ ಸ್ವಲ್ಪ ಇಲ್ಲಿ ನಾನು ಉಪ್ಪನ್ನು ಕೂಡ ಹಾಕಾಕತ್ತೀನಿ ರೀ. ಇಷ್ಟು ರೀ ಒಂದು ನಾಲ್ಕು ಪದಾರ್ಥ ನೋಡ್ರಿ ಹಾಕಿಬಿಟ್ಟು ಮಾವಿನಕಾಯಿ, ಅರ್ಶಿಣ ಪುಡಿ, ಹಸಿಮೆಣ್ಸಿನ್ಕಾಯಿ, ಆಮೇಲೆ ರೀ ಉಪ್ಪು ರೀ ಜರಾನ ಹಾಕ್ರಿ. ಆಮೇಲೆ ನಾವು ಮತ್ತೆ ನೋಡ್ಕೊಂಡು ಕಶಿಂಗ ಉಪ್ಪು ಬೇಕಾದ್ರೆ ಮತ್ತೆ ಹಾಕೋಬೋದ್ರಿ. ಇದನ್ನೆಲ್ಲ ಹಾಕ್ಬಿಟ್ಟು ಚಂದ ಈಗ ಏನು ಮಾಡಬೇಕು, ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿಬಿಟ್ಟು ಇದೇನಾಗ್ಬೇಕ್ರಿ, ಚೆನ್ನಾಗಿ ಕುದಿಬೇಕ್ರಿ. ಭಾಳ ಟೈಮ್ ತೊಗೊಂಗಿಲ್ರಿ, ಒಂದು ಎರಡು ನಿಮಿಷನ್ಯಾಗ ಅಂದ್ರೆ ಆಗ ಪೂರ್ತಿ ಅನ್ನ ಕುದ್ಬಿಡ್ತಾವ್ರಿ. ನೀವು ಆ ಸಿಪ್ಪೆ ತೆಗೀರಿ, ಸಿಪ್ಪೆ ತೆಗಿತಂದ್ರೆ ನೋಡಾಕ ಚೆನ್ನಾಗಿ ಕಾಣ್ತೈತ್ರಿ. ನಾನು ಸಿಪ್ಪೆ ಹಾಗೆ ಬಿಟ್ಟೇನ್ರಿ. ನೋಡ್ರಿ, ಈಗ ಸಿಪ್ಪೆದ ಕಲರ್ ಕೂಡ ಚೇಂಜ್ ಆಗೈತ್ರಿ. ಇವಾಗ ಪೂರ್ತಿ ಕುದ್ದೈತ್ರಿ. ಅದನ್ನೆಲ್ಲ ಏನು ಮಾಡ್ತೀನಿ, ಈಗ ಗ್ಯಾಸ ಆಫ್ ಮಾಡೀನಿ ರೀ. ಎಲ್ಲ ಈಗ ಒಂದು ಪ್ಲೇಟ್ನ್ಯಾಗ ತೆಗೆದು ಇಟ್ಕೋತೀನಿ. ಅವೇನು ಕಟ್ ಮಾಡಿದ್ದು ಹೋಳ ಹಸಿಮೆಣ್ಸಿನ್ಕಾಯಿ ಅದಾವ್ರಲ್ಲ, ಅವನ್ನೆಲ್ಲ ಈಗ ಒಂದು ಪ್ಲೇಟ್ನಾಗ ಇಟ್ಕೋತೀನಿ. ಇದು ಆರ್ಬೇಕ್ರಿ. ಆರಿದ ನಂತರ ಇದನ್ನು ನಾವು ಮಿಕ್ಸರ್ದಾಗ ಹಾಕಿಬಿಟ್ಟು ಸಣ್ಣ ಪೂರ್ತಿ ಸಣ್ಣ ರುಬ್ಕೊಂಡು ಬಿಡ್ರಿ. ನೋಡ್ರಿ, ನೀವು ಸಿಪ್ಪೆ ತೆಗೆದ್ರಿ ಅಂದ್ರೆ ಹಳದಿ ಕಲರ್ ಬರ್ತೈತ್ರಿ. ಸಿಪ್ಪೆ ಹಾಕ್ರಂದ್ರೆ ಸ್ವಲ್ಪ ರಸಮ ಗ್ರೀನ್ ಕಲರ ಕಾಣ್ತೈತ್ರಿ. ಇವಾಗ ನೋಡ್ರಿ, ಇದನ್ನು ನಾನು ಏನು ಕುದಿಸಿದ್ದುರ್ಲ ಅದ ನೀರಿನಾಗ ಈಗ ಹಾಕಾಕತ್ತೇನಿ. ನೀರ ಪೂರ್ತಿ ತಣ್ಣಗಾಗಿದಾವ್ರಿ ಅವ. ಇದಿಷ್ಟು ಎಲ್ಲ ಹಾಕ್ಬಿಟ್ಟು ಈಗ ಏನು ಮಾಡಬೇಕು, ಅದನ್ನು ಪೂರ್ತಿ ಚಂದ ಏನು ಮಾಡಬೇಕು, ಮಿಕ್ಸ್ ಮಾಡ್ಕೋಬೇಕ್ರಿ. ಹಂಗೆ ನೀವೇನು ಮಿಕ್ಸರ್ದ ಪಾತ್ರೆದಾಗ ಇನ್ನೂ ಇರ್ತೈತ್ರಲ್ಲ, ಅದ್ರೊಳಗೆ ಕೂಡ ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನೀವು ಅಲುಗಾಡಿಸಿ ಅದನ್ನು ಕೂಡ ಹಾಕ್ರಿ. ನಿಮ್ಗೆ ಎಷ್ಟು ಪ್ರಮಾಣದಾಗ ಬೇಕಿರಲ್ಲ ಅಷ್ಟು ನೋಡ್ಕೊಂಡು ನೀವು ಮತ್ತೊಂದು ಸ್ವಲ್ಪ ನೀರು ಕೂಡ ಹಾಕ್ರಿ. ಪೂರ್ತಿ ನೋಡ್ರಿ, ಸ್ಪೂನ್ಲೆ ಎಲ್ಲ ಚಂದ ನೀವು ಮಿಕ್ಸ್ ಮಾಡಿಬಿಟ್ರಿ ಅಂದ್ರೆ ಏನು ನಿಮ್ಗೆ ಗಂಟು ಗಂಟು ಕಾಣಿಸೈತ್ರಲ್ಲ ಅದೆಲ್ಲ ಹೋಗಿಬಿಡ್ತೈತಿ. ನೀವು ಇದನ್ನು ಒಂದು ಕಡೆ ಕುದಿಯಾಕ ಇಟ್ಬಿಡ್ರಿ. ಆಮೇಲೆ ಈ ಕಡೆ ಮತ್ತೊಂದು ಪಾತ್ರೆಯಾಗ ಪಾತ್ರೆಯಲ್ಲಿ ಸ್ವಲ್ಪ ಏನು ಮಾಡಿರಿ, ಎಣ್ಣೆ ಹಾಕಬೇಕು, ಸ್ವಲ್ಪ ಒಗ್ಗರಣೆ ಹಾಕೊಂಡು ರೀ. ಅದು ಮತ್ತೊಂದು ಗ್ಯಾಸ್ ಮೇಲೆ ನೀವು ಅದನ್ನ ಚೆನ್ನಾಗಿ ಕುದಿಯಾಕ ಬಿಟ್ಬಿಡ್ರಿ. ಅದು ಅನ್ಕತಕ್ಕ ಕುದಿತೈತಿ. ನೀವು ಈ ಕಡೆ ಒಗ್ಗರಣೆ ರೆಡಿ ಮಾಡ್ಕೋರಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಇದಕ್ಕೆ ಸಾಸಿವೆ, ಜೀರಿಗೆ, ಆಮೇಲೆ ರೀ ಒಂದು ಕರಿಮೇವ, ಹಾಗೆ ಒಂದು ನಾಲ್ಕು ರೀ ಬೆಳ್ಳುಳ್ಳಿ ಕೂಡ ನಾನಿಲ್ಲಿ ಕುಟ್ಟಿ ಹಾಕೇನಿ ರೀ. ಆಮೇಲೆ ಒಂದು ಎರಡು ರೀ ಚುಟ್ಕ ಚುಟ್ಕ, ನಮ್ಮ ಕಡೆ ಚುಟ್ಕ ಅಂತೀವಿ ರೀ, ಸ್ವಲ್ಪ ಒಣ ಮೆಣಸಿನ್ಕಾಯಿ ಕೂಡ ಹಾಕ್ರಿ ಒಗ್ಗರಣೆಗೆ. ನೋಡಿರಿ ಈಗ ಆಚೆ ಕಡೆ ಏನು ಕುದಿಯಾಕತ್ತಿತ್ರಲ್ಲ ಅದನ್ನೀಗ ನಾವು ರೆಡಿ ಮಾಡಿದಂಥ ರಸಮ್ ನೀರು ಇದಕ್ಕೆ ಹಾಕಿಬಿಡು ನೋಡ್ರಿ. ಇಲ್ಲ ಇದನ್ನ ಹೋಗಿ ಅದಕ್ಕೆ ಹಾಕ್ರೆ ಭೀ ನಡಿತೈತ್ರಿ, ನಿಮ್ಗೆ ಹೆಂಗೆ ಬೇಕು ಹಂಗೆ ಮಾಡಿರಿ. ಇವಾಗ ಇದನ್ನು ಚಂದ ಮಿಕ್ಸ್ ಮಾಡಿರಿ, ಪೂರ್ತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಆಮೇಲೆ ಇದಕ್ಕೆ ಬೆಲ್ಲ ರೀ, ಬೆಲ್ಲ ಒಂದು ಸ್ವಲ್ಪ ಜಾಸ್ತಿನ ಹಾಕ್ರಿ, ಯಾಕಂದ್ರೆ ಮಾವಿನಕಾಯಿ ಹುಳಿ ಇರ್ತೈತಿ. ಎಷ್ಟು ನೀವು ಬೆಲ್ಲ ಹಾಕ್ತಿರ್ಲಿ ಆಗ ಹುಳಿ ಮತ್ತು ಸ್ವೀಟ ಎರಡೂ ಸಮ ಆಗ್ತೈತ್ರಿ. ಹಾಗಾಗಿ ನೀವು ಸ್ವಲ್ಪ ಬೆಲ್ಲ ಹೆಚ್ಚಾಕ್ರಿ. ಟೇಸ್ಟ್ ನೋಡ್ಕೊಂಡು ಮತ್ತೆ ಇಲ್ಲಿ ನಿಮಗೆ ಬೇಕಾರ ಉಪ್ಪು ಹಾಕ್ರಿ. ಮತ್ತು ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ಏನು ಮಾಡೇನಂದ್ರೆ ರೀ, ಬೆಲ್ಲ ಹಾಕೀನಿ. ಬೆಲ್ಲ ಒಂದು ಸ್ವಲ್ಪ ಕಮ್ಮಿ ಅನ್ಸಕೈತು, ಮತ್ತೊಂದು ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಇದನ್ನು ಕುದಿಯಾಕ ಬಿಟ್ಟು ಬಿಡೋಣ ರೀ. ಇದು ಒಂದು ಎರಡು ನಿಮಿಷ ರೀ ಚಂದ ಕುದಿಬೇಕು ನೋಡಿರಿ. ಎಲ್ಲ ನಾವು ಏನು ಹಾಕಿದ್ದುರ್ಲ ಮಾವಿನಕಾಯಿ ಪೇಸ್ಟ್ ಅದು ಕೂಡ ಎಲ್ಲ ನೋಡಿರಿ ಎಲ್ಲ ಒಂದೇ ಹದ ಆಯಿತು. ಇವಾಗ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ಚಂದ ಕುದಿಸ್ರಿ. ಭಾಳ ಮಸ್ತ್ ಇರ್ತೈತ್ರಿ ಅನ್ನ ಸಾಂಬಾರಂತೂ ಸಖತ್ತಾಗಿರ್ತೈತ್ರಿ. ಹುಳಿ ಒಬ್ಬೊಬ್ರಿಗೆ ಭಾಳ ಇಷ್ಟ, ಹಾಗಾಗಿ ಇದನ್ನು ಮಾಡಿರಿ. ಹುಳಿ ಭಾಳ ಹತ್ತಬಾರ್ದಂದ್ರೆ ಸ್ವಲ್ಪ ಬೆಲ್ಲನ ಜಾಸ್ತಿ ಹಾಕ್ರಿ. ನೋಡಿರಿ ಫಸ್ಟ್ ಕ್ಲಾಸ್ ಆಗಿರುವಂಥ ರಸಮ್ ರೆಡಿ ಆಯ್ತು ರೀ. ಟ್ರೈ ಮಾಡಿರಿ. ಮತ್ತು ನಿಮ್ಗೆ ಏನಾದರೂ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ. ಹಂಗೆ ವಿಡಿಯೋಗೆ ಲೈಕ್ ಮಾಡಿರಿ. ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಶೇರ್ ಕೂಡ ಮಾಡಿರಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಎಲ್ರಿಗೂ ಬಾಯ್ ಬಾಯ್.